ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ವಿಜೃಂಭಣೆಯಿಂದ ಜರುಗಿದ ನೂತನ ರಾಕ್ಷಿ ದುರ್ಗಾದೇವಿ ದೇವಸ್ಥಾನ ಉದ್ಘಾಟನೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ. ಕುಕನೂರು ತಾಲೂಕಿನ ಮನ್ನಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ರಾಕ್ಷಿ ದುರ್ಗಾದೇವಿ ದೇವಸ್ಥಾನ ಉದ್ಘಾಟನೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ವಿಜೃಂಭಣೆಯಿಂದ ಜರುಗಿದೆ. ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಶ್ರೀ ದುರ್ಗಾದೇವಿ ಮೂರ್ತಿಯನ್ನ ಬಾಜಾ ಭಜಂತ್ರಿ ಡೊಳ್ಳುಗಳಿಂದ ಮುತ್ತೈದೆಯರ ಕಳಸದೊಂದಿಗೆ ಪುರ ಪ್ರವೇಶಿಸಿ ನಂತರ ಮೂರ್ತಿಯ ಜಲ ನಿವಾಸ, ಧಾನ್ಯ ವಾಸ, ನಂತರ ವಾಸ್ತು ಶಾಂತಿ, ನವಗ್ರಹ ಶಾಂತಿ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಬುಧವಾರ ಬೆಳಿಗ್ಗೆ 6:30ಕ್ಕೆ ಶ್ರೀ 108 ಬಸವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಯಲಬುರ್ಗಾ ಇವರ ಅಮೃತ ಹಸ್ತದಿಂದ ದೇವಿಯ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಲಾಗಿದೆ. ನಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನೆರವೇರಿತು. ಈ ಸಂದರ್ಭದಲ್ಲಿ ಗ್ರಾಮದ ದೇವಪ್ಪ ಡಿಜೆ ಮಾತನಾಡಿ, ಗ್ರಾಮದ ಒಳಿತಿಗಾಗಿ ಶ್ರೀ ದುರ್ಗಾದೇವಿ ನೂತನ ದೇವಸ್ಥಾನದ ಉದ್ಘಾಟನೆಯನ್ನ ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಗಿದೆ. 3 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಪೂಜೆ ಪುನಸ್ಕಾರ ನೆರವೇರಿಸಿ ದೇವಿಯ ಮೆರವಣಿಗೆ ಮಾಡಲಾಗಿದೆ. ದೇವಸ್ಥಾನದ ನಿರ್ಮಾಣಕ್ಕೆ ಧನ ಸಹಾಯ ಮಾಡಿದ ದಾನಿಗಳಿಗೆ ಗ್ರಾಮಸ್ಥರೆಲ್ಲರೂ ಸೇರಿ ಸನ್ಮಾನ ನೆರವೇರಿಸಿದ್ವಿ. ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು ಎಂದು ಹೇಳಿದರು.
ಸುಮಾರು 3 ದಿವಸಗಳಿಂದ ದುರ್ಗಾದೇವಿಯ ಮೂರ್ತಿ ಮತ್ತು ಜಾತ್ರೆ ಮಾಡ್ಕಂತ ತೀರ್ಮಾನ ಮಾಡಿದ್ರಿಂದ ಆ ಪ್ರಕಾರ ಊರಲ್ಲಿ ಫಸ್ಟು ಕುಂಭದ ಮೆರವಣಿಗೆ ಮಾಡ್ತಾ ದುರ್ಗಾದೇವಿ ಮೂರ್ತಿ ತಗೊಂಡು ವಿವಿಧ ಕಾರ್ಯಕ್ರಮಗಳ ಮೂಲಕ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ. ಇವತ್ತು ಬೆಳಗ್ಗೆ ಅನ್ನದಾನದ ಮಹಾಸ್ವಾಮಿಗಳು ಬಂದಿದ್ದರು, ಮುಂಡ್ರಿಗೆಯ ಮಹಾದೇವ ದೇವರು ಬಂದಿದ್ದರು.
ಹ್ಞೂ
ಆಮೇಲೆ ಇನ್ನೊಬ್ರು ಯಾರು ದೇವರು ಮುರುಡಿ ಧರ್ಮುರುಡಿ ಸ್ವಾಮಿಗಳು ಬಂದಿದ್ದರು. ಜೊತೆಗೆ ಷಡಕ್ಷರಿ ಬ್ರಹ್ಮ ಗುರುಶಾಂತವೀರ ಸ್ವಾಮಿಗಳು, ಶಿವಾಚಾರ್ಯ ಸ್ವಾಮಿಗಳು ಚಿಕ್ಕಮಗೆರೆ ಅವರು ಬಂದಿದ್ದರು.
ಹ್ಞೂ
ಜೊತೆಗೆ ಕೆಲವೊಬ್ಬರು ಮೂರ್ತಿ ಕೊಡಿಸಿದ್ರು. ದಾನಿಗಳಂತಿದ್ರು, ಅವ್ರ ದಾನಿಗಳಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಹ್ಞೂ.
ನಮ್ಮ ಊರಿನ ಹಿರಿಯರೆಲ್ಲ ಸ್ವಲ್ಪ ದೇವರಿಗೆ ದೇಣಿಗೆ ಕೊಟ್ಟಿದ್ರು. ಅಂಥವ್ರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮ ಮಾಡಿದ್ವಿ. ಟೈಲ್ಸ್ ಕೊಡ್ಸೋರು ಒಬ್ಬರು ಆಗಿದ್ದರು, ಮೂರ್ತಿ ಕೊಡ್ಸೋರು ಒಬ್ಬರು. ಇಂಥ ನೂತನ ಗುಡಿ, ನೂತನ ಮೂರ್ತಿ ಈ ಒಂದು ಕಾರ್ಯಕ್ರಮ ಮಾಡಿದ್ರೆ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜೊತೆಗೆ ವಿಜೃಂಭಣೆ ನಮ್ಮೂರ ಕಾರ್ಯಕ್ರಮ ಮಾಡಿದ್ವಿ ಸರ್.
ನೂತನ ಗುಡಿ, ನೂತನ ದೇವಿ ಏನ್ರಿ? ಹ್ಞೂ. ಓಕೆ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಆದ ಬಾಪುಗೌಡ ಬೀಳಗಿ ಇದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.